ಚಿಕ್ಕಬಳ್ಳಾಪುರ ನಗರಸಭೆಗೆ ಯಾಕೋ ಗ್ರಹಚಾರವೇ ಸರಿ ಇಲ್ಲ ಅನಿಸ್ತದೆ. ಚುನಾವಣೆ ನಡೆದು ಆರು ತಿಂಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದವರು ರಾಜೀನಾಮೆ ನೀಡಿದ ಮೇಲೆ ಒಂದು ವರ್ಷ ಕಾಲ ಆಡಳಿತಾಧಿಕಾರಿಗಳೇ ಅಧಿಕಾರ ನಡೆಸುವಂತಾಗಿತ್ತು. ಇನ್ನು ಅಡ್ಡ ಮತದಾನ ಮಾಡಿದ ಪರಿಣಾಮ ಆರು ಜನ ಸದಸ್ಯರು ಇದೀಗ ಅನರ್ಹಗೊಂಡಿದ್ದಾರೆ. ಈ ಗೊಂದಲದ ಮಧ್ಯೆ ಅಧ್ಯಕ್ಷ ಎ ಗಜೇಂದ್ರ ಮತ್ತು ಕಮಿಷನರ್ ಏಳು ದಿನಗಳ ಮೊದಲೇ ಸದಸ್ಯರಿಗೆ ನೋಟಿಸ್ ಕೊಡದೆ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಸಭೆ ನಿಗದಿಗೊಳಿಸಿದ್ರು. ಏಳು ದಿನ ಮೊದಲೇ ನೋಟಿಸ್ ಕೊಟ್ಟಿಲ್ಲ, ಅದರ ಜೊತೆಗೆ ಸದಸ್ಯರಿಗೆ ಬಜೆಟ್ ಪ್ರತಿಯನ್ನ ಕೊಟ್ಟಿಲ್ಲ. ಹಾಗಾಗಿ ಈ ಸಭೆ ನಡೆಯಲು ಅವಕಾಶ ಕೊಡೋದಿಲ್ಲ ಅಂತ ಆಡಳಿತ ಪಕ್ಷದ ಸದಸ್ಯರು, ಮಾಜಿ ಅಧ್ಯಕ್ಷರಾದ ಆನಂದರೆಡ್ಡಿ ಬಾಬು ಮತ್ತು ಕೆಲವು ಸದಸ್ಯರು ಕಮಿಷನರ್ಗೆ ಒತ್ತಡ ಹಾಕಿದ್ರು ಎನ್ನಲಾಗಿದ್ದು, ಆ ಕಾರಣದಿಂದಲೇ ಇಂದು ಬಜೆಟ್ ಸಭೆಯನ್ನ ಮುಂದೂಡಲಾಗಿತ್ತು ಎನ್ನಲಾಗಿದೆ. ಇಂದಿನ ಬಜೆಟ್ ಸಭೆ ಮುಂದೂಡಿದ ಕಾರಣವನ್ನ ಅಧ್ಯಕ್ಷ ಎ ಗಜೇಂದ್ರ ಬಜೆಟ್ ಕಾಪಿಯನ್ನ ಕೊಟ್ಟಿರಲಿಲ್ಲ, ಆದ್ದರಿಂದ ಇಂದಿನ ಸಭೆ ಮುಂದೂಡಲಾಗಿದ್ದು ಮುಂದಿನ ವಾರ ಸಭೆ ನಡೆಸಲಾಗುವುದು ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಇವತ್ತು ದಿನಾಂಕ ಇಪ್ಪತ್ತಾರರಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟನ್ನು ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ಸದಸ್ಯರಿಗೂ ಒಂದು ಬಜೆ ಬಜೆಟ್ನ ದಿನಾಂಕದ ಒಂದು ಸಭೆಯ ನೋಟಿಸನ್ನು ಕಳಿಸಲಾಗಿತ್ತು. ಒಂದು ಬಜೆಟನ್ನು, ಒಂದು ಕೈಪಿಡಿಯನ್ನು ಒಂದು ಕಾರಣಾಂತರದಿಂದ ಅದು ತಲುಪಿಸ್ಲಿಕ್ಕೆ ಆಗದಿರ, ಆದ್ದರಿಂದ ಇವತ್ತು ಸದಸ್ಯರ ಎಲ್ಲರ ಮನವಿ ಮೇರೆಗೆ ಅದು ಮುಂದೂಡಲಾಗಿದೆ. ದಿನಾಂಕ ಇವತ್ತು ನಿಗದಿ ಮಾಡಿಬಿಟ್ಟು ಇನ್ನೊಂದು ಒಂದು ವಾರದಲ್ಲೇ ಬಜೆಟ್ ಸಭೆಯನ್ನು ನಿಗದಿ ಮಾಡಿ ಎಲ್ಲರಿಗೂ ತಿಳಿಸ್ಕೊಡುತ್ತೆ.
ಇನ್ನು ವಿರೋಧ ಪಕ್ಷದ ಸದಸ್ಯ ಅಂಬರೀಶ್ ಆಡಳಿತ ಪಕ್ಷದ ವಿರುದ್ಧ ಚಾಟಿ ಬೀಸಿದ್ದು, ಪ್ರಸ್ತುತ ಅಧ್ಯಕ್ಷ ಉಪಾಧ್ಯಕ್ಷರು ಜನರ ಸಮಸ್ಯೆ ಬಗೆಹರಿಸಲು ಅಧಿಕಾರಕ್ಕೆ ಬಂದಿಲ್ಲ, ಬದಲಿಗೆ ತಮ್ಮ ವೈಯಕ್ತಿಕ ಕೆಲಸಗಳನ್ನಷ್ಟೇ ಮಾಡಿಕೊಳ್ಳುವುದು ಇವರ ಉದ್ದೇಶ. ಇವರಲ್ಲೇ ಗೊಂದಲ ಇದೆ. ಅಧ್ಯಕ್ಷರನ್ನ ನೋಡಿದ್ರೆ ಮಾಜಿ ಅಧ್ಯಕ್ಷರಿಗಾಗಲ್ಲ, ಅವರ ವಿರುದ್ಧ ಸಮರ ಸಾರಿದ್ದಾರೆ. ಅದೇನಾದ್ರೂ ಮಾಡ್ಕೊಳ್ಳಿ, ನಮಗ್ ಬೇಕಾಗಿಲ್ಲ. ಒಂದ್ ಕಡೆ ಆರು ಜನ ಸದಸ್ಯರು ಅನರ್ಹಗೊಂಡಿದ್ದಾರೆ, ಮತ್ತೊಂದ್ ಕಡೆ ಬಣ ರಾಜಕೀಯದ ನಡುವೆ ನಗರಸಭೆ ಕೊರಗ್ತಾ ಇದೆ. ಮಾರ್ಚ್ ತಿಂಗಳ ಒಳಗಾಗಿ ಬಜೆಟ್ ಮಂಡಿಸಿ ಸರ್ಕಾರದ ಅನುಮತಿ ಪಡೆದರೆ ಮಾತ್ರ ಈ ವರ್ಷದ ಹಣಕಾಸು ವ್ಯವಹಾರ ನಡೆಸಲು ಸಾಧ್ಯ. ಈಗ ಬಿ ಖಾತಾ ಆಂದೋಲನ ನಡೀತಾ ಇದೆ. ಮನೆ ಕಂದಾಯ, ನೀರಿನ ಸಮಸ್ಯೆ ಬಗೆಹರಿಸಲು ಹಣಕಾಸಿನ ಅವಶ್ಯಕತೆ ಇದೆ. ಅದರಿಂದಲಾದರೂ ಇವರು ಸಮಯಕ್ಕೆ ಸರಿಯಾಗಿ ಬಜೆಟ್ ಮಂಡಿಸಬೇಕಾಗಿತ್ತು. ಈಗ ಒಂದು ವಾರ ಮುಂದೂಡಿ ಸಭೆ ನಡೆಸಿ ಆನಂತರ ಒಂದು ವಾರಕ್ಕೆ ಆ ಪ್ರೊಸೀಡಿಂಗ್ಸ್ ಅಪ್ಲೋಡ್ ಮಾಡಿ ಸರ್ಕಾರದಿಂದ ಅನುಮತಿ ಪಡೀತಾರಾ, ಇಲ್ಲ ದೇವರೇ ಗತಿ ಅಂತ ಕೈಲಾಗದವ ಮೈ ಪರ್ಚ್ಕೊಂಡ ಅಂತ ಇವರಿವರ ಕಿತ್ತಾಟಕ್ಕೆ ನಾಗರಿಕರಿಗೆ ಪಂಗನಾಮ ಎಳಿತಾರಾ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಸರ್, ಅವ್ರ ಪಕ್ಷದಲ್ಲಿರೋರಿಗೆ ಭಿನ್ನಮತ ಇದೆ. ಈಗ ನಾವೆಲ್ಲ ನಿಲ್ಸಿರೋದು, ನಾವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀವಿ, ನಾವೆಲ್ಲ ಇದ್ದೀವಿ. ಅವ್ರ ಪಕ್ಷದಲ್ಲಿರೋರಿಗೆ ಭಿನ್ನಮತ ಇದೆ. ನಮಗೆ ಕಾಪಿ ಬಂದಿಲ್ಲ, ಅಜೆಂಡಾ ಬಂದಿಲ್ಲ, ಅಜೆಂಡಾನೇ ಕೊಟ್ಟಿಲ್ಲ ಅವರಿಗೆ. ಇದು ಬಜೆಟ್ ಮುಖ್ಯ ಅಲ್ಲ ಸರ್. ಇಲ್ಲಿ ಅಧ್ಯಕ್ಷರಿಗಾಗಲಿ ಉಪಾಧ್ಯಕ್ಷರಿಗಾಗಲಿ ಅವ್ರು ಬೇರೆ ಬೇರೆ ಕಾರಣಾಂತರಗಳಿಂದ ಪಾಪ ಬಜೆಟ್ ಜನಗಳ ಸಮಸ್ಯೆ ಅವ್ರಿಗೆ ಯಾವುದಕ್ಕೂ ಬಗೆಹರಿಸೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಅವ್ರ ಸ್ವಂತ ಕೆಲಸಗಳು ಮಾತ್ರ ಬಗೆಹರಿಸ್ಕೊತಾ ಇದ್ದಾರೆ.
ಬರೋದೇ ಇಲ್ಲ ಸರ್. ಯಾವ ಯಾವ ಲೆಕ್ಕದಲ್ಲಿ ಮಾಡೋಕ್ಕಾಗುತ್ತೆ? ಮಾರ್ಚ್ ಇವಾಗ ಇಪ್ಪತ್ತಾರು ಸರ್. ಇವತ್ತು ತಗೊಂಡು ಇವತ್ತು ಡೇಟ್ ಫಿಕ್ಸ್ ಮಾಡಿದರೆ ಅವ್ರಿಗೂ ನಮಗೂ ನಮಗೂ ಗಮನಕ್ಕಿಲ್ಲ. ಡೇಟ್ ಫಿಕ್ಸ್ ಮಾಡಿದರೆ ಮುಂದಿನ ಸೆವೆನ್ ಡೇಸಲ್ಲಿ ನಾವು ಮಾಡ್ಬೋದಾಗಿತ್ತು. ಇವ್ರು ಫಿಕ್ಸ್ ಮಾಡಿದ್ಮೇಲೆ ನಮಗೆ ಸೆವೆನ್ ಡೇಸ್ ಆದಮೇಲೆ ನಾವು ಬಜೆಟ್ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಆದಮೇಲೆ ತಿರ್ಗಾ ಅದು ಅಪ್ರೂವ್ ತೊಗೊಂಡು ಎಲ್ಲ ಮಾಡ್ಬೇಕು, ಅದೊಂದು ಸೆವೆನ್ ಡೇಸ್ ಸರ್. ಅಲ್ಲಿಗೆ ಸಿಸ್ಟಮ್ ಎಲ್ಲ ಟೋಟಲಿ ಕ್ಲೋಸ್ ಆಗಿಬಿಡುತ್ತೆ ಸರ್. ಈ ವರ್ಷದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ಕ್ಲೋಸ್ ಆಗಿಬಿಡುತ್ತೆ.
ಇನ್ನು ಬಜೆಟ್ ಮಂಡನೆಯಾಗದಿದ್ದರೆ ಈ ವರ್ಷ ನಗರದ ಅಭಿವೃದ್ಧಿ ಕೆಲಸಗಳು, ತುರ್ತಾಗಿ ನಡೆಯಬೇಕಾಗಿರುವ ಕೆಲಸಗಳಿಗೆ ಹಣಕಾಸಿನ ತೊಂದರೆ ಆಗೋದು ಗ್ಯಾರಂಟಿಯಾಗಿದ್ದು, ಈ ಸಮಸ್ಯೆಯನ್ನು ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.